ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತಿನ ಒಂದು ಬ್ಲಾಗಲ್ಲಿ ಬಹಳ ರುಚಿಕರವಾದಂತಹ ಆಂಧ್ರದಲ್ಲಿ ಹೆಚ್ಚು ಫೇಮಸ್ ಆಗಿರುವಂತಹ ಆವಕಾಯ ಪಚಡಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಆ್ಯಂಡ್ ಇದರ ಟೇಸ್ಟ್ ಮಾತ್ರ ಬೇರೆ ಲೆವೆಲಲ್ಲಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಆಂಧ್ರದಲ್ಲೆಲ್ಲ ಬಹಳ ಫೇಮಸ್ಸು. ನಾವು ಹೋದ ವರ್ಷ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಮೊದಲನೇದಾಗಿ ಹೇಗೆ ಮಾಡೋದು ಅಂತಂದರೆ, ನಿಮಗೆ ಎಷ್ಟು ಮಾವಿನಕಾಯಿ ಬೇಕೋ ಅಷ್ಟು ಮಾವಿನಕಾಯಿಗಳನ್ನು ತಗೊಂಡು ಮೊದಲನೇದಾಗಿ ನೀಟಾಗಿ ತೊಳೆದು ಒಂದು ಚೂರು ನೀರು ಇಲ್ಲದೆ ಇಲ್ಲದೆ ಇರೋ ರೀತಿಯಲ್ಲಿ ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡು ಸಣ್ಣ ಸಣ್ಣ ಪೀಸುಗಳಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಆ ವಾಟೆ ಭಾಗವನ್ನು ಹಾಕಬೇಡಿ. ಸಾಸಿವೆಯನ್ನು ನಾನಿಲ್ಲಿ ನೂರು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಸಾಸಿವೆಯನ್ನು ಸ್ವಲ್ಪ ಹೆಚ್ಚಾಗಿ ಹಾಕಿದ್ರೆ ಆ್ಯಂಡ್ ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಸಾಸಿವೆಯನ್ನು ಚಟಪಟ ಅನ್ನೋವರೆಗೂ ಕೂಡ ಹುರ್ಕೊಳ್ಬೇಕು. ನೋಡಿ, ಈಗ ಸಾಸಿವೆಯನ್ನು ಚಟಪಟ ಅನ್ನೋವರೆಗೂ ಹುರ್ಕೊಳ್ಳಿ. ಈಗ ಚಟಪಟ ಅಂತ ಇದೆ, ಇಲ್ಲಿಗೆ ಸಾಕು. ಈಗ ಇದನ್ನು ತೆಗಿಯೋಣ. ಈಗ ಜೀರಿಗೆಯನ್ನು ಒಂದು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಸಾಸಿವೆ ನೂರು ಗ್ರಾಮ್ ಆಗೋಷ್ಟು, ಜೀರಿಗೆ ಐವತ್ತು ಗ್ರಾಮ್ ಆಗೋಷ್ಟು, ಹಾಗೆ ಸೋಂಕಾಳನ್ನು ಇದರಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ತಾ ಇದ್ದೀನಿ. ಸೋಂಕಾಳು ಹಾಕೋದ್ರಿಂದ ಟೇಸ್ಟು. ಈ ಮಾವಿನಕಾಯಿ ಸೀಸನ್ ಇರುವಾಗ ಆಂಧ್ರದಲ್ಲಿ ಈ ಆವಕಾಯ ಪಚ್ಚಡಿಯನ್ನು ಮಾಡಿ ಹೆಚ್ಚಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಆ್ಯಂಡ್ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆ ಜೀರಿಗೆ ಗಮ್ ಅಂತ ಬರೋವರೆಗೂ ಕೂಡ ನೀಟಾಗಿ ಹುರ್ಕೊಳ್ಳಿ. ಆ್ಯಂಡ್ ಸೋಂಕಾಳು ಹಾಕೋದ್ರಿಂದ ಆ್ಯಂಡ್ ಬಹಳನೇ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಈ ಮೂರು ಐಟಮ್ಗಳನ್ನು ಹುರ್ಕೊಳ್ಬೇಕು ನಂತರದಲ್ಲಿ. ಏಕೆಂದರೆ ಸಾಸಿವೆಯನ್ನು ಜಾಸ್ತಿ ಹಾಕಿದಷ್ಟು ನಮಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಏಕೆಂದರೆ ನೂರು ಗ್ರಾಮ್ ತೊಗೊಂಡಿದ್ದೆ, ಇನ್ನೂ ಒಂದು ಎಕ್ಸ್ಟ್ರಾ ಒಂದು ಎರಡು ಮೂರು ಟೇಬಲ್ ಸ್ಪೂನನ್ನು ಜಾಸ್ತಿಯನ್ನು ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಮೆಂತೆ ಕಾಳನ್ನು ತಗೊಳ್ತಾ ಇದ್ದೀನಿ. ಮೆಂತೆ ಕಾಳನ್ನು ಕೇವಲ ಮೂರು ಸ್ಪೂನನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಏಕೆಂದರೆ ಹೆಚ್ಚು ಮೆಂತೆ ಹಾಕಿದ್ರೆ ಉಪ್ಪಿನಕಾಯಿ ಕಹಿ ಬರುತ್ತೆ. ಸೊ ಹಾಗಾಗಿ ಹೆಚ್ಚು ಮೆಂತೆಯನ್ನು ಹುರಿಯೋದಕ್ಕೆ ಹೋಗಬೇಡಿ, ಲೈಟಾಗಿ ಕಲರ್ ಬಂದರೆ ಸಾಕು. ಹೆಚ್ಚು ಹುರಿದ್ರೆ ಕಹಿ ಬರುತ್ತೆ. ಈಗ ಇದು ರೆಡಿಯಾಗಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆ್ಯಂಡ್ ಈಗ ಕಟ್ ಮಾಡಿಟ್ಟಿರುವಂತಹ ಮಾವಿನಕಾಯಿಯನ್ನು ಒಣಗಿಸಿಟ್ಟಿದ್ದೀನಿ ಫ್ಯಾನ್ ಗಾಳಿಗೆ. ಆ್ಯಂಡ್ ಈಗ ತೊಗೊಂಡಿರುವ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ನಮಗೆ ಬೆಳ್ಳುಳ್ಳಿ ಒಂದು ಹತ್ತು ಬೆಳ್ಳುಳ್ಳಿಯನ್ನು ಬಿಡಿಸ್ಬಿಟ್ಟು ಇದು ಹಾಂ ಎವರೆಸ್ಟ್ ಖಾರದ ಪುಡಿಯನ್ನು ಒಂದು ಆರು ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ಮಾಡಿರುವಂತಹ ಖಾರದ ಪುಡಿಯನ್ನು ಕೂಡ ತೊಗೊಂಡಿದ್ದೀನಿ.
ಇದು ಬಂದ್ಬಿಟ್ಟು ಈಗಾಗಲೇ ರೆಡಿ ಮಾಡಿರುವಂತಹ ಪೌಡರು, ಹಾಗೆ ಕಲ್ಲುಪ್ಪನ್ನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ಪದಾರ್ಥಗಳಲ್ಲಿ ನಮಗೆ ರುಚಿಕರವಾದಂತಹ ಆವಕಾಯ ಪಚಡಿ ರೆಡಿಯಾಗುತ್ತೆ. ಈಗಾಗಲೇ ಕಟ್ ಮಾಡಿ ರೆಡಿ ಮಾಡಿಟ್ಟಿರುವಂತಹ ಮಾವಿನಕಾಯಿಗೆ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಹೆಚ್ಚು ಖಾರ ಇರಬೇಕು, ಆಗಲೇ ಚೆನ್ನಾಗಿರುತ್ತೆ. ಹಾಗೆ ಆ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಜೀರಿಗೆ, ಸಾಸಿವೆ, ಹಾಗೆ ಮೆಂತೆ. ಆ್ಯಂಡ್ ಈಗ ಬಿಡಿಸಿ ರೆಡಿ ಮಾಡಿಟ್ಟಿರುವಂತಹ ಬೆಳ್ಳುಳ್ಳಿಯನ್ನು ಕೂಡ ಒಂದು ಹತ್ತು ಬೆಳ್ಳುಳ್ಳಿಯನ್ನು ಬಿಡಿಸಿ ಅದನ್ನು ಯಾವುದೇ ಕಾರಣಕ್ಕೂ ಜಜ್ಜಬೇಡಿ, ಹಾಗೆ ಹಾಕ್ಕೊಳ್ಳಿ. ಹಾಗೆ ಕಲ್ಲುಪ್ಪು ಆ್ಯಂಡ್ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಲ್ಲುಪ್ಪನ್ನು ನೀವು ಹಾಕ್ಕೊಳ್ಳಿ. ಈಗ ಇದನ್ನು ನೀಟಾಗಿ ಕೈಯಲ್ಲೇ ಕಲಿಸ್ಬೇಕು. ನೀವು ಯಾವುದೇ ಸ್ಪೂನು ಇದು ಮಾಡಿ ಕಲಸೋ ಹಾಗಿಲ್ಲ. ಯಾಕೆ ಅಂತಂದರೆ ಆಂಧ್ರ ಸೈಡಲ್ಲೆಲ್ಲ ಈ ಆವಕಾಯ ಪಚಡಿಯನ್ನು ಮಾಡುವಾಗ ಪ್ರತಿಯೊಬ್ಬರು ಕೂಡ ಅದನ್ನು ಕೈಯಲ್ಲೇ ಕಲಿಸ್ತಾರೆ. ಯಾಕೆಂದರೆ ಪ್ರತಿಯೊಂದು ಹೋಳಿಗೂ ಕೂಡ ಒಂದು ಎಲ್ಲ ಮಸಾಲೆ ಕೂಡ ಹಿಡಿಬೇಕು. ಸೊ ಹಾಗಾಗಿ ಚೆನ್ನಾಗಿ ಎಲ್ಲ ಮಸಾಲೆಗಳನ್ನು ಚೆನ್ನಾಗಿ ಹಿಡಿಯೋ ರೀತಿಯಲ್ಲಿ ನೀವು ಇದನ್ನು ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಳಿ. ಆ್ಯಂಡ್ ನೀವು ತೊಗೊಂಡಿರೋ ಯಾವುದೇ ಪಾತ್ರೆ ಆಗಿರ್ಬೋದು, ಅದರಲ್ಲಿ ನೀರು ಇಲ್ಲದೇ ಇರೋ ಥರ ನೋಡ್ಕೊಳ್ಳಿ. ನೀರು ಯಾವುದೇ ಕಾರಣಕ್ಕೂ ಇರಬಾರ್ದು. ಆ್ಯಂಡ್ ಈಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅರಶಿನವನ್ನು ಇದರ ಜೊತೆಗೆ ಬಳಸ್ತಾ ಇದ್ದೀನಿ. ಈಗ ಇದೆಲ್ಲ ಪದಾರ್ಥಗಳಿಗೆ ಜೊತೆಗೆ ಆ ಎಣ್ಣೆಯನ್ನು ಯೂಸ್ ಮಾಡಬೇಕು. ಈಗ ಮನೆಯಲ್ಲಿ ಮಾಡಿರುವಂತಹ ಖಾರದ ಪುಡಿ, ನಾವು ರುಚಿಗೆ ಮನೆಯಲ್ಲಿ ಮಾಡಿರುವಂಥ ಖಾರದ ಪುಡಿಯನ್ನು ಬಳಸ್ಬೋದು. ಕಲ್ಲರ್ಗೆ ಬೇಕಿದ್ರೆ ನೀವು ಬೇಕಿದ್ರೆ ಬ್ಯಾಡಗಿ ಮೆಣಸಿನ ಮೆಣಸಿನ್ಕಾಯಿನ ಬೇಕಿದ್ರೆ ನೀವು ಅದರ ಪೌಡರನ್ನು ಕೂಡ ನೀವು ಬಳಸ್ಬೋದು. ಈಗ ನಾನು ಈಗ ಎಣ್ಣೆಯನ್ನು ಹಾಕ್ಬಿಟ್ಟು ನೀಟಾಗಿ ಕಲಸ್ಕೊಳ್ಬೇಕಾಗತ್ತೆ. ನೀವು ಎಣ್ಣೆಯನ್ನು ಸಾಸಿವೆ ಎಣ್ಣೆ ತಿನ್ನೋರಾದರೆ ಸಾಸಿವೆ ಎಣ್ಣೆಯನ್ನು ಬಳಸ್ಕೊಳ್ಳಿ. ಇಲ್ಲ ನಿಮ್ಮ ಮನೆಯಲ್ಲಿ ಯಾವ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಆ ಎಣ್ಣೆಯನ್ನೇ ನೀವು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಈ ರೀತಿ ಕಲಿಸ್ಬೇಕಾಗುತ್ತೆ. ಹೋದ ವರ್ಷ ನಾವು ಇದನ್ನು ಮಾಡಿದ್ವಿ. ಆ್ಯಂಡ್ ನಿಜ ಯಾವ ಸಾರು ಬೇಕಾಗೇ ಇಲ್ಲ ಅನ್ನೋದ್ರ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಅಷ್ಟು ಟೇಸ್ಟಾಗಿರುತ್ತೆ. ಇದಕ್ಕೆ ಈ ಎಣ್ಣೆಯನ್ನು ಸ್ವಲ್ಪ ಹೆಚ್ಚಾಗೇ ಹಾಕಬೇಕಾಗತ್ತೆ. ನೀಟಾಗಿ ಹಿಡಿಬೇಕು ಆ ಎಲ್ಲ ಖಾರದ ಪದಾರ್ಥಗಳು ಎಲ್ಲನೂ ಕೂಡ ಆ ಮಾವಿನಕಾಯಿಗೆ ನೀಟಾಗಿ ಹಿಡಿಬೇಕು. ಸೊ ಹಾಗಾಗಿ ಕೈಯಲ್ಲೇ ಕಲಿಸ್ಬೇಕು ಇದನ್ನು. ಕೈಯಲ್ಲಿ ಕಲಸಿದ್ರೆ ಆ್ಯಂಡ್ ಚೆನ್ನಾಗಿರುತ್ತೆ. ಇದು ಆಂಧ್ರ ಸ್ಟೈಲಲ್ಲಿ ನಾವು ಮಾಡ್ತಾ ಇರೋದು. ನಾರ್ಮಲಾಗಿ ಉಪ್ಪಿನಕಾಯಿನ ನಾವು ಸ್ವಲ್ಪ ಇದೇ ರೀತಿನಲ್ಲಿ ಹಾಕ್ತೀವಿ, ಬಟ್ ಈ ರೀತಿ ಮಾಡಿ ನೋಡಿ. ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ಕಾಯ್ಸೋಕೆ ಹೋಗಬೇಡಿ. ಆ್ಯಂಡ್ ನೋಡಿ ಈಗ ಇಷ್ಟು ಮಾಡಿ ರೆಡಿ ಆಗಿದೆ. ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಈ ರೆಡಿ ಆಗಿರುವ ರೆಡಿ ಆಗಿರುವಂತಹ ಆವಕಾಯ ಪಚ್ಚಡಿಯನ್ನು ಒಂದು ಜಾಡಿನಲ್ಲಿ ಹಾಕ್ಕೊಳ್ಬೇಕು. ಆಮೇಲೆ ನಿಮಗೆ ಆಪ್ಷನಲ್ ಇಂಗು ಬೇಕಿದ್ರೆ ಹಾಕ್ಕೊಳ್ಬೋದು. ಈಗ ಜಾಡಿಯನ್ನು ನೀಟಾಗಿ ತೊಳೆದು ಅದರಲ್ಲೂ ಕೂಡ ಒಂದು ಚೂರು ನೀರು ಇಲ್ಲದೆ ಇರೋ ಥರ ತೊಳೆದು ಇಟ್ಕೊಂಡು ಈಗ ರೆಡಿ ಮಾಡಿರುವಂತಹ ಆವಕಾಯ ಪಚ್ಚಡಿಯನ್ನು ಅದರ ಜೊತೆಗೆ ಸೇರಿಸ್ಕೊಳ್ಬೇಕು.
ಈ ಜಾಡಿನಲ್ಲಿ ಮಾಡಿಟ್ಟಿರುವಂತಹ ಎಲ್ಲ ಆವಕಾಯಿ ಪಚಡಿಯನ್ನು, ಇದನ್ನು ಆಂಧ್ರದಲ್ಲಿ ಆವಕಾಯಿ ಪಚಡಿ ಅಂತಲೇ ಫೇಮಸ್ಸು. ಸೊ ಹಾಗಾಗಿ ಹಾಗೆ ನಾನು ಕರಿತಾ ಇದ್ದೀನಿ. ನಮ್ಮ ಕಡೆ ಉಪ್ಪಿನಕಾಯಿ ಅಂತೀವಿ, ಉಪ್ಪಿನಕಾಯಿನ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡ್ತೀವಿ. ಬಟ್ ಈ ರೀತಿ ಮಾಡಿ ನೋಡಿ, ಎಣ್ಣೆಯನ್ನು ಕಾಯಿಸ್ತೀರ, ಎಣ್ಣೆಯನ್ನು ಹಾಗೆ ಕಲಸಿ ಹಾಕಿ, ನಿಜ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜಾಡಿಯಲ್ಲಿ ಹಾಕಿ, ಆ ಜಾಡಿಯಲ್ಲಿ ಹಾಕಿದ್ಮೇಲೆ ನೀವು ಇದನ್ನು ಜಾಡಿಯನ್ನು ನೀಟಾಗಿ ಒಂದು ಬಟ್ಟೆಯಿಂದ ಟೈಟಾಗಿ ಕಟ್ಟಿ ಮೂರು ದಿನ ಇದನ್ನು ಮುಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಇದನ್ನು ಕದಲಿಸ್ಬಾರ್ದು. ಮೂರು ದಿನ ಹಾಗೆ ಹಾಗೆ ಇಟ್ಬಿಡಬೇಕು ಈ ರೀತಿ. ಅದರ ಜೊತೆಗೆ ಬಟ್ಟೆಯನ್ನು ಕಟ್ಟಿ, ಬಟ್ಟೆ ಕಟ್ಬಿಟ್ಟು ಅದಕ್ಕೆ ದಾರವನ್ನು ಟೈಟಾಗಿ ಗಾಳಿ ಹೋಗ್ತಿರೋ ಥರ ದಾರವನ್ನು ಟೈಟಾಗಿ ಕಟ್ಟಿ ನೋಡಿ, ಎಷ್ಟು ರುಚಿಯಾದಂತಹ ಆವಕಾಯಿ ಪಚಡಿ ರೆಡಿಯಾಗಿದೆ. ಇದನ್ನು ಟೈಟಾಗಿ ಮೂರು ದಿನವರೆಗೂ ಕೂಡ ನೀವು ಜಾಡಿಯಲ್ಲಿ ಹಾಕಿ ಕಟ್ಟಾದಮೇಲೆ ನೀವು ಮೂರು ದಿನ ನಂತರದಲ್ಲಿ ನೀವು ಇದನ್ನು ಬಳಸಬಹುದು. ರುಚಿ ಮಾತ್ರ ಬೇರೆ ಲೆವೆಲಲ್ಲಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದಗಳು.